ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಬೆಳಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಬುಧವಾರ, ಇವತ್ತು ಅಮಾವಾಸ್ಯೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆನೇ ಎಲ್ಲ ಬಾಗಿಲು ಅಂದರೆ ಹೊಸ್ಲೆಲ್ಲ ತೊಳೆದು ಎಲ್ಲ ರಂಗೋಲಿ ಎಲ್ಲ ಹಾಕಿದ್ದೆ. ಆವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಈಗ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಇಲ್ಲಿ ದೇವ್ರ ಮನೆಯನ್ನು ಕೂಡ ಕ್ಲೀನ್ ಮಾಡ್ಕೊಂಡು ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಎಲ್ಲ ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ನಾನು ಜಸ್ಟ್ ಹೂವಿಟ್ಟು ಇವಾಗ ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಹೂವು ಅಷ್ಟೇ, ಇನ್ನು ನಾಳೆಯಿಂದ ಪ್ರತಿದಿನ 9 ದಿನ ಪ್ರತಿದಿನ ಡೈಲಿ ಹೂವು ತೆಗಿಬೇಕಲ್ವ. ಇನ್ನು ಹೂವು ತೆಗೆದು ಮತ್ತೆ ಹೊಸ ಹೂವು ಇಟ್ಟು ಪೂಜೆ ಮಾಡಬೇಕಲ್ವ. ಬನ್ನಿ ಮರಕ್ಕೆ ಹೋಗ್ತೀವಿ ಅಲ್ವ 9 ದಿನ. ಹಾಗಾಗಿ ಇವತ್ತು ಸಿಂಪಲ್ಲಾಗೆ ಹೂವಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೇವಂತಿಗೆ ಹೂವು ತೊಗೊಂಬರ್ಬೇಕು. ಸೇವಂತಿಗೆ ಗುಲಾಬಿ ತೊಗೊಂಬಂದರೆ ನಮಗೆ ಡೈಲಿ ಬರುತ್ತೆ. ಇವತ್ತು ಜಸ್ಟ್ ಸಿಂಪಲ್ಲಾಗೆ ಕನಕಾಂಬ್ರ ಹೂವಿತ್ತು, ಮಲ್ಲಿಗೆ ಹೂವಿತ್ತು ಹಾಕಿ ಇವತ್ತು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ನಾಳೆಯಿಂದ ಪ್ರತಿದಿನದ ವ್ಲಾಗು ಬರುತ್ತೆ. ಅದರಲ್ಲೂ ಅಂದರೆ ನಾವು ಡೈಲಿ ಬೆಳಗ್ಗೆ ಟೈಮ್ ಬನ್ನಿ ಮರಕ್ಕೆ ಹೋಗ್ತೀವಿ ಅಲ್ವಾ, ಅದ್ರದ್ದು ವ್ಲಾಗು ಬರುತ್ತೆ. ಹಾಗೆ ಅದ್ರ ಜೊತೆ ನನ್ನ ಡಯಟ್ ಫುಡ್ಡು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಆದಷ್ಟು ಡಯಟ್ ಫುಡ್ ಜೊತೆ ಪ್ರಯತ್ನ ಪಡ್ತೀನಿ. ಸ್ವೀಟ್ ಐಟಮನ್ನು ಕಮ್ಮಿ ಮಾಡಿಕೊಂಡು, ಅಂದರೆ ಪೂಜೆ ಎಲ್ಲ ಅದು ಇದು ಮಾಡಲೇಬೇಕಾಗುತ್ತೆ ಅಲ್ವಾ ಸ್ವಲ್ಪ. ಇನ್ನು ಹಬ್ಬ ಅಂದಮೇಲೆ ಸ್ವೀಟ್ ಐಟಮ್ ಇರಬೇಕಲ್ವ, ಆದಷ್ಟು ಅವಾಯ್ಡ್ ಮಾಡ್ತೀನಿ. ನೋಡೋಣ, ಗೊತ್ತಿಲ್ಲ ಹೆಂಗೆ ಹೋಗುತ್ತೋ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇವಾಗ ನೋಡಿ ಹೂವೆಲ್ಲ ಇಟ್ಟಾಯಿತು. ಹಾಗೆ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ಪೂಜೆನ ಮಾಡ್ತಾಯಿನಿ. ಇನ್ನು ನಾಳೆಯಿಂದ ಬನ್ನಿ ಮರ ಹೋಗಬೇಕು 9 ದಿನ. ನಮ್ಮ ಕಡೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ. ಹಾಗೆ ಅಮಾವಾಸ್ಯೆ ಅಂತೂ ಹಬ್ಬ ಮಾಡ್ದಂಗೆ, ಹಬ್ಬ ಯಾವ ಥರ ಇರುತ್ತೆ ನೋಡಿ ಆ ಥರ ಇರುತ್ತೆ ನಮ್ಮೂರಲ್ಲಿ. ಎಲ್ಲರೂ ಬೆಳಗಿನ ಜಾವನೇ ಪೂಜೆ ಮಾಡ್ತಾರೆ ಅಮಾವಾಸ್ಯೆ ದಿನ. ಮತ್ತು ನಮ್ಮ ಅಮ್ಮನ ಮನೆ ಕಡೆ ಈ ಥರ ಎಲ್ಲ ಪೂಜೆ ಮಾಡೋದಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಏನು ಪೂಜೆ ಮಾಡಲ್ಲ. ನಮ್ಮೂರಲ್ಲಿ ಮಾತ್ರ ಅಮಾವಾಸ್ಯೆ ಅಂದರೆ ಒಂಥರ ಹಬ್ಬದ ಥರನೇ ಇರುತ್ತೆ. ಅಷ್ಟು ಚೆನ್ನಾಗಿ ಎಲ್ಲರ ಮನೆಯಲ್ಲೂ ಅಷ್ಟು ಚೆನ್ನಾಗಿ ಪೂಜೆನ ಮಾಡ್ತಾರೆ. ಇವಾಗ ನೋಡಿ ಊದ್ಗಡ್ಡೆ ಹಚ್ಚಿದಾಯ್ತು. ಇವಾಗ ನಾನಿಲ್ಲಿ ತುಪ್ಪದ್ದು ಬತ್ತಿ ಇರುತ್ತೆ ನೋಡಿ, ಅದನ್ನು ಹಚ್ತಾ ಇದ್ದೀನಿ. ಡೈಲಿ ಹಚ್ತೀನಿ. ಇದಕ್ಕೆ ನಾನು ಸ್ವಲ್ಪ ಪಚ್ಚಕರ್ಪೂರನ ಹಾಕಿ ಹಚ್ತೀನಿ. ಪಚ್ಚಕರ್ಪೂರ ಹಾಕೋದ್ರಿಂದ ಲಕ್ಷ್ಮಿಗೆ ತುಂಬ ಒಳ್ಳೆಯದು ಪಚ್ಚಕರ್ಪೂರ. ಹಾಗಾಗಿ ನಾನಿಲ್ಲಿ ಪಚ್ಚಕರ್ಪೂರನ ಸ್ವಲ್ಪ ಹಾಕ್ತೀನಿ. ಅದ್ರದ್ದು ತುಪ್ಪದ ಬತ್ತಿ ಇರುತ್ತೆ ನೋಡಿ, ಅದ್ರ ಮೇಲೆ ಹಾಕ್ತೀನಿ. ಇವಾಗ ನಾನಿಲ್ಲಿ ಕವಡೆ ಲೋಬನನ್ನು ಹಚ್ತಾ ಇದ್ದೀನಿ. ಅಮಾವಾಸ್ಯೆ ದಿವಸ ಬೆಳಗ್ಗೆನೆ ನಮ್ಮ ಕಡೆ ಅಂತೂ ಅಂದರೆ ಏನು ನೆಗೆಟಿವ್ ಎನರ್ಜಿ ಇರಲ್ಲ ಅಂತಂತ ಹೇಳ್ತಾರೆ ಅಮಾವಾಸ್ಯೆ ದಿವಸ ಬೆಳಗ್ಗೆನೆ ಪೂಜೆ ಮಾಡೋದ್ರಿಂದ. ಹಾಗಾಗಿ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ತೀವಿ.
ಇನ್ನು ಒಂದು ವೀಕ್ ಅಂದರೆ 9 ದಿನ ಅಂದರೆ 10 ದಿನ ಅಂತೂ ಪೂರ್ತಿ ಒಂಥರ ಹಬ್ಬದ ವಾತಾವರಣ ಅಂತಲೇ ಇರುತ್ತೆ ಮನೆಯಲ್ಲಿ. ಯಾಕಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆ ಮಾಡ್ತಾ ಇರ್ತೀವಿ ಅಲ್ವಾ. ಒಂದು ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡ್ತೀವಿ. ಬೆಳಗ್ಗೆನೇ ಬನ್ನಿ ಮರಕ್ಕೆ ಹೋಗೋದು, ಮತ್ತು ಸಂಜೆ ಮತ್ತೆ ಪೂಜೆ, ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡೋದು ಇರುತ್ತೆ ಅಲ್ಲ. ನವರಾತ್ರಿ ನಾವೇನು ಅದು ಏನು ದೀಪನ ಹಚ್ಚಲ್ಲ, ಅಂದರೆ ಕಳಸ ಇಡಲ್ಲ. ಕಳಸ ಇಟ್ಟು ಅಖಂಡ ದೀಪ ಅಂತ ಹೇಳಿ ಹಚ್ಚುತ್ತಾರೆ, ಅದನ್ನೇ ನಾವು ಮಾಡಲ್ಲ. ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅದು. ಮಾಡೋ ಅಂಥವ್ರು, ಪದ್ಧತಿ ಇರೋವಂಥವ್ರು ಮಾಡ್ತಾರೆ. ನಾವೇನಿಲ್ಲ, ಬೆಳಗ್ಗೆ ಟೈಮು ಬನ್ನಿ ಮರಕ್ಕೆ ಹೋಗ್ತೀವಿ. ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬಂದು ಸಂಜೆ ಟೈಮು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವ್ರುಗಳಿಗೆ ದೇವಿಗಳಿಗೆ ಅಲಂಕಾರ ಮಾಡಿರ್ತಾರೆ ನೋಡಿ, ಆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ನೋಡಿ, ಈ ಥರ ಇತ್ತು ಪೂಜೆ. ತುಂಬ ಒಂಥರ ಖುಷಿ ಅನಿಸುತ್ತೆ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ. ಇವಾಗ ನಾನಿಲ್ಲಿ ಟಿಫನ್ನಿಗೆ ದೋಸೆ ಮತ್ತು ದೋಸೆ ನಮ್ಮ ಕಡೆ ಅಂತೂ ಅಮಾವಾಸ್ಯೆ ದಿವಸ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು 90% ಮನೇಲಿ ದೋಸೆನ ಮಾಡ್ತಾರೆ ಅಮಾವಾಸ್ಯೆ ದಿನ. ದೋಸೆ ಮಾಡಿ ಮೇಲ್ಗಡೆ ಟೆರೆಸ್ ಮೇಲೆ ಇಟ್ಟು ಬರ್ತಾರೆ. ಅಂದರೆ ಪಿತೃಗಳಿಗೆ ಒಳ್ಳೇದಂತ ಹೇಳ್ತಾರೆ ದೋಸೆ ಇಟ್ಟು ಬಂದರೆ. ನೋಡಿ, ದೋಸೆ ಮತ್ತು ಮೊಸರನ್ನ ಕೂಡ ಇಡ್ತಾರೆ. ನಾನಿಲ್ಲಿ ದೋಸೆ ಇಟ್ಟಿದ್ದೆ ಇವತ್ತು. ದೋಸೆ, ಚಟ್ನಿ, ಹಾಗೆ ಆಲೂಗಡ್ಡೆ ಪಲ್ಯ ಮತ್ತು ಸೌತೆಕಾಯಿನ ತೊಗೊಂಡಿದ್ದೆ. ಅಮೆಝಾನಿಂದ ಒಂದು ಪಾರ್ಸಲ್ನ ತರಿಸ್ಕೊಂಡಿದ್ದೆ. ಇದು ರಿಂಗ್ ಲೈಟು. ನನಗೆ ಬೇಕು. ಅಡುಗೆ ಮನೆಯಲ್ಲಿ ಸ್ವಲ್ಪ ವಿಡಿಯೋ ಎಂಥದ್ದು ಕ್ಲಿಯರಿಟಿ ಇರಲ್ಲ, ಸ್ವಲ್ಪ ಡಲ್ಲಾಗಿರುತ್ತೆ ವಿಡಿಯೋ. ಹಾಗಾಗಿ ರಿಂಗ್ ಲೈಟ್ ಬೇಕಿತ್ತು. ಹಾಗಾಗಿ ಒಂದು ಬುಕ್ ಮಾಡಿದ್ದೆ. ಇದು ನೋಡಿದ್ರೆ ಚೆನ್ನಾಗಿದೆ. ಅಂದರೆ ಯಾಕೋ ಸ್ವಲ್ಪ ಕ್ವಾಲಿಟಿ ಅಂದರೆ ಅದು ಏನು ಲೈಟ್ ಇರುತ್ತೆ ನೋಡಿ, LED light ಸ್ವಲ್ಪ ಲೋ ಇದೆ, ಪವರು ಫುಲ್ ಇಲ್ಲ, ಸ್ವಲ್ಪ ಕಮ್ಮಿ ಇದೆ. ಅದಕ್ಕೆ ನನಗೆ ಯಾಕೋ ಬೇಡ ಅಂತ ಅನ್ನಿಸ್ತು. ನೋಡ್ತೇನೆ, ನೋಡೋಣ, ಇಲ್ಲ ರಿಟರ್ನ್ ಮಾಡೋಣ. ಯಾಕಂದರೆ ಅದು ಬೇಗನೆ ರಿಟರ್ನ್ ಮಾಡಬೇಕಲ್ವ, ಒಂದು ವೀಕ್ ಇರುತ್ತೆ. ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಸ್ವಲ್ಪ ಓಕೆ ಓಕೆ ಅಂತ ಅನ್ನಿಸ್ತು. ಸ್ವಲ್ಪ ಸ್ಟ್ಯಾಂಡು ಕೂಡ ಸ್ವಲ್ಪ ಗಟ್ಟಿ ಇಲ್ಲ ಅದು. ಅದಕ್ಕೆ ನೋಡೋಣ ಅಂತಂತ ಅಂದ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ದೀನಿ. ಅದಕ್ಕೆ ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡು ನೋಡಿ, ನಾನು ಲೈಟ್ ಹಾಕಿ ತೋರಿಸ್ತೀನಿ. ನಿಮಗೆ ಯಾರಿಗಾದರೂ ರಿಂಗ್ ಲೈಟ್ ಬಗ್ಗೆ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಜಾಸ್ತಿ ದುಡ್ಡಿಂದಲ್ವ, ಹಾಗಾಗಿ ಸ್ವಲ್ಪ ನೋಡಿ ತರಿಸ್ಕೋಬೇಕಲ್ವ. ಇದು ಕೂಡ ಜಾಸ್ತಿ ದುಡ್ಡಿಂದೆ, ಅಂದರೆ ಯಾಕೋ ಸ್ವಲ್ಪ ಕ್ವಾಲಿಟಿ ಕಮ್ಮಿ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಎಕ್ಸ್ಚೇಂಜ್ ಅಂದರೆ ರಿಟರ್ನ್ ಮಾಡಿದ್ರೆ ಆಯ್ತಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಹೈಟು ಕೂಡ ತುಂಬ ಹೈಟ್ ಇದೆ, 9 ಫೀಟ್ ಏನೋ ಇದೆ ಇದು, ಅಲ್ಲ 7 ಫೀಟ್ ಇದೆ. ನಾವು ರೆಸಿಪೀಸ್ ಮಾಡ್ತೀವಿ ನೋಡಿ, ರೆಸಿಪೀಸ್ ಮಾಡಿದಾಗ ನಮಗೆ ರಿಂಗ್ ಲೈಟ್ ಇದ್ದರೆ ಒಂದು ಸ್ವಲ್ಪ LED light ಇದ್ದರೆ ಚೆನ್ನಾಗಿ ರೆಸಿಪೀಸಿಗೆಲ್ಲ. ಹಾಗಾಗಿ ಸ್ವಲ್ಪ ಹಾಗಂತಂದ್ಬಿಟ್ಟು ಬುಕ್ ಮಾಡಿದೆ. ಇದು ಯಾಕೋ ಸ್ವಲ್ಪ ಕ್ವಾಲಿಟಿ ಲೋ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಇದನ್ನು ರಿಟರ್ನ್ ಮಾಡ್ತೀನಿ. ರಿಟರ್ನ್ ಮಾಡಿ ನೋಡೋಣ, ಅದನ್ನು ಬೇರೆದು ತರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಯಾವುದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ಇನ್ನೂ ಒಂದು ಏನಂದರೆ ನನಗೆ ಬೇಜಾರಂತಂದರೆ ನೀವು ನನಗೆ ಕಮೆಂಟ್ ಮಾಡೋದಿಲ್ಲ, ಸುಮ್ಮನೆ ವೀಡಿಯೋ ನೋಡ್ತೀರಾ ಅಷ್ಟೇ. ನೀವು ಕಮೆಂಟ್ ಮಾಡಿದ್ರೆ ನನಗೂ ಲೈಕ್ ಮಾಡಿ ಕಮೆಂಟ್ ಮಾಡಿದ್ರೆ ನಮಗೂ ಒಂಥರ ಮೋಟಿವೇಟ್ ಅನ್ನೋದು ಸಿಗುತ್ತೆ. ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡಬೇಕು, ನಿಮಗೆ ಯಾವ ಥರ ಬೇಕೋ ಆ ಥರ ವೀಡಿಯೋ ಮಾಡಬೇಕಂತ ನಮಗೂ ಒಂದು ಮೋಟಿವೇಟ್ ಅನಿಸುತ್ತೆ, ಒಂಥರ ಖುಷಿ ಅನಿಸುತ್ತೆ. ನೀವು ಯಾರು ನನಗೆ ಕಮೆಂಟ್ ಮಾಡೋದಿಲ್ಲ ಅಂದರೆ ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ. ನೀವು ಬ್ಯಾಡ್ ಕಮೆಂಟ್ ಹಾಕಿದರೆ ನನಗೆ ಇನ್ನೂ ಬೇಜಾರಾಗುತ್ತೆ. ನೋಡಿ, ಇವಾಗ ನಾನಿಲ್ಲಿ ಲೈಟನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಪವರ್ ಕಮ್ಮಿ ಅಂತ ಅನ್ನಿಸ್ತಾ ಇದೆ. ರಿಂಗ್ ಲೈಟ್ ಅಂದಮೇಲೆ ಸ್ವಲ್ಪ ಪವರ್ ಜಾಸ್ತಿ ಇದ್ರೇ ಚೆನ್ನಾಗಿ ಅಲ್ವಾ, ಹಾಗಾಗಿ ಮತ್ತು ರಿಟರ್ನ್ ಮಾಡಿಬಿಟ್ರೆ ಬೇಗ ಬರುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇವತ್ತು ತಾನೇ ಬಂತು, ಇನ್ನು ಬೆಳಗ್ಗೆ ತಾನೇ ಬಂತು. ನನಗಷ್ಟೇ ಕ್ಯೂರಿಯಾಸಿಟಿ, ಏನಾದರೂ ತರಿಸಿದ್ರೆ ಯಾವ ಥರ ಇರುತ್ತೆ ಅನ್ನೋದು ಕ್ಯೂರಿಯಾಸಿಟಿ, ಹೆಂಗಿರುತ್ತೆ ಅಂತ. ನೋಡಿ, ಇವಾಗ ನೋಡಿ ರಿಟರ್ನ್ ಮಾಡಿದ್ದೀನಿ. ರಿಟರ್ನ್ ಮಾಡಿ ಇವಾಗ ನಾನಿಲ್ಲಿ ಮಧ್ಯಾಹ್ನಕ್ಕೂ ದೋಸೆ ಹಾಕ್ತೀನಿ. ನಿಮಗೆ ಗೊತ್ತಿದೆ ಏನಪ್ಪ ಇವರು ಬರೀ ದೋಸೆ ದೋಸೆ ಅಂತಾರೆ ಅಂತ ಅನ್ಕೋಬೋದು. ಹೌದು, ನನಗೂ ದೋಸೆ ಅಂದರೆ ಫೇವ್ರೇಟು, ನಮ್ಮ ಮನೆಯವ್ರಿಗೂ ದೋಸೆ ಅಂದರೆ ಫೇವ್ರೇಟು. ಮಧ್ಯಾಹ್ನಕ್ಕೂ ನಾವು ಬೇಕಾದ್ರೆ ಇದ್ದರೆ 3 ಟೈಮು ಅದೇ ತಿಂದ್ಬಿಡ್ತೀವಿ ಇಬ್ರು. ಮತ್ತು ಸ್ವಲ್ಪ ಜಾಸ್ತಿ ನೆನಾಕಿರ್ತೀನಿ ನಾನು ದೋಸೆಗೆ. ಒಂದು ದಿವಸ ಪಡ್ಡು ಮಾಡ್ಬೋದು ಅಂತ ಅಂದ್ಬಿಟ್ಟು ಒಂದೇ ದಿವಸ ಹಾಕಿದರೆ ಒಂದಿನ ದೋಸೆ ಮಾಡ್ಬೋದು, ಇನ್ನು ನೆಕ್ಸ್ಟ್ ಡೇ ಬಿಟ್ಟು ಇನ್ನೊಂದು ದಿನಕ್ಕೆ ಒಂದಿನ ಗ್ಯಾಪ್ ಬಿಟ್ಟು ಇನ್ನೊಂದು ದಿನಕ್ಕೆ ಪಡ್ಡು ಮಾಡ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ನೆನಾಕಿರ್ತೀನಿ. ಮತ್ತು ಸೊಪ್ಪಿನ ಸಾರು ಮಾಡಿದ್ದೆ, ಅದೇ ಸೊಪ್ಪಿನ ಸಾರು ಇದೆ. ಸೊಪ್ಪಿನ ಸಾರು, ಚಟ್ನಿ, ಆಲೂಗಡ್ಡೆ ಪಲ್ಯ ಇಷ್ಟೆಲ್ಲ ಇದೆ. ಇವಾಗ ಇದನ್ನೇ ತಿನ್ಕೊಂಡ್ಬಿಟ್ರೆ ಆಯಿತು. ಎಲ್ಲ ಅಮಾವಾಸ್ಯೆ ಇರೋದ್ರಿಂದ ಫುಲ್ಲು ಎಲ್ಲ ಕ್ಲೀನಾಗೈತೆ, ಅಡುಗೆ ಮನೆ ಎಲ್ಲ ಕ್ಲೀನಾಗೈತೆ, ಮನೆಯೂ ಕೂಡ ಪೂರ್ತಿ ಕ್ಲೀನಾಗಿದೆ. ಅದರಲ್ಲೂ ಸ್ವಲ್ಪ ಅಂದರೆ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಇರುತ್ತೆ ನೋಡಿ, ಅದರಲ್ಲೂ ಬ್ಯುಸಿ ಆಗಿಬಿಟ್ಟೆ ಅಲ್ವಾ, ಸ್ವಲ್ಪ ಏನು ರೆಸಿಪೀಸ್ ಏನು ಮಾಡ್ಕೊಳಕ್ಕಾಗಿಲ್ಲ. ಹಾಗಾಗಿ ಏನು ಪಲ್ಯ ಆಗಲಿ ಏನು ಮಾಡ್ಕೊಳ್ಳಿಲ್ಲ. ದೋಸೆ ಹಿಟ್ಟಿತ್ತಲ್ವ, ಹಾಗೆ ತಿಂದರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ದೋಸೆ ಹಿಟ್ಟನ್ನು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಾಳೆಯಿಂದ ಬನ್ನಿ ಮರಕ್ಕೆ ಹೋಗ್ಬೇಕಲ್ವ, ಅದ್ರದ್ದು ಎಲ್ಲ ಸ್ವಲ್ಪ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ದೋಸೆನೇ ತಿಂದ್ರಾಯ್ತು ಅಂತ ಅಂದ್ಬಿಟ್ಟು ಇವಾಗ ದೋಸೆ ಮಾಡ್ಕೊಳ್ತೀನಿ. ನಮ್ಮ ಮನೆಯವ್ರಿಗೂ ಕೂಡ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ನಾನು ಹೇಳ್ತೀನಿ ಅಲ್ವಾ, ದೋಸೆ ಅಂದರೆ ನಾವಿಬ್ಬರಿಗೂ ಕೂಡ ಅಷ್ಟೇ ಇಷ್ಟ. ಪಡ್ಡುಗಿನ್ನ ದೋಸೆ ತುಂಬ ಇಷ್ಟ. ಅದಕ್ಕೆ ಅವ್ರಿಗೂ ದೋಸೆನೇ ಸಾಕಂತ ಅಂದ್ರೆ ಹಂಗಾಗಿ ಅವ್ರಿಗೂ ಕೂಡ ನಾನಿಲ್ಲಿ ದೋಸೆನ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತವೆ ದೋಸೆ ಅಂತೂ. ಇತ್ತೀಚೆಗೆ ಒಂಥರ ಎಷ್ಟು ಸ್ಮೂತಾಗಿ ಬರ್ತವೆ ಅಂತ ಅಂತೀರ ದೋಸೆ, ಅಷ್ಟು ಚೆನ್ನಾಗಿ ಬರ್ತವೆ ದೋಸೆ. ಇವಾಗ ಸೊಪ್ಪಿನ ಸಾರು, ಸೊಪ್ಪಿನ ಸಾರಂತೂ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ದೋಸೆಗೆ. ನಾನು ಅದೇ ದೋಸೆ ನಾಳೆ ಮಾಡ್ತೀನಿ ಅನ್ನಂಗೆ ಇವತ್ತು ಸೊಪ್ಪಿನ ಸಾರನ್ನು ಮಾಡ್ತೀನಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ದೋಸೆಗೆ.
ಇವಾಗ ನೋಡಿ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ ಚಟ್ನಿ, ಸೊಪ್ಪಿನ ಸಾರು. ನಾನಿಲ್ಲಿ ದೋಸೆ ಮಾಡೋದಕ್ಕೆ ಏನು ಎಣ್ಣೆ ಹಾಕೋದಿಲ್ಲ, ನಾನಿಲ್ಲಿ ತುಪ್ಪನೇ ಹಾಕ್ತೀನಿ. ನೋಡಿ, ಇವಾಗ ನಾನು ನನಗೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟಿದ್ದಾಯ್ತು, ಇವಾಗ ನನಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ ದೋಸೆ ಅಂತೂ, ನೀವು ನೋಡ್ಬೋದು ಎಷ್ಟು ಸ್ಮೂತಾಗಿ ಇರ್ತವೆ ಅಂತ ಅಂತೀರ ದೋಸೆ. ನೋಡಿ, ತುಪ್ಪನ ಹಾಕ್ತಾಯಿದ್ದೀನಿ, ಎಣ್ಣೆ ಹಾಕೋದಿಲ್ಲ ನಾನು ದೋಸೆ ಮಾಡುವಾಗ. ನೀವು ಅನ್ಕೋಬೋದು ಡಯಟ್ ಅಂತ ಅಂತೀರ, ಎರಡು ಟೈಮು ದೋಸೆ ಅಂತ ಅಂದ್ಬಿಟ್ಟು. ಹೌದು, ಇವಾಗ ನಾವು ಬೆಳಗ್ಗೆ ಸ್ವಲ್ಪ ಲೈಟಾಗೆ ತಿಂದಿರ್ತೀವಿ. ಇವಾಗ ಮಧ್ಯಾಹ್ನ ನಾವು 3 ದೋಸೆ ತಿನ್ನೋ ಹತ್ರ 1 ದೋಸೆ ತಿನ್ಬೋದು, ಇಲ್ಲ 1.5 ದೋಸೆ ತಿನ್ಬೋದು, ಇಲ್ಲ 2 ದೋಸೆ ತಿನ್ಬೋದು. ಏನೂ ಆಗೋದಿಲ್ಲ. ಅದರಲ್ಲಿ ವಾಕ್ ಮಾಡ್ತೀವಿ ಅಲ್ವಾ, ಅಲ್ಲಿಗೆ ನಮಗೆ ಸರಿಯಾಗಿ ಬಿಡುತ್ತೆ. ಮತ್ತು ಸಾಯಂಕಾಲಕ್ಕೆ ಸ್ವಲ್ಪ ಲೈಟಾಗಿ ತಿಂದರೆ ಆಯಿತು. ಈಗ ನಾವು ಸಾಯಂಕಾಲಕ್ಕೆ ಲೈಟಾಗಿ ತಿಂದರೆ ಆಯಿತು, ಜಾಸ್ತಿ ತಿನ್ನೋ ಹಾಗಿಲ್ಲ ರಾತ್ರಿ ಟೈಮು. ಲೈಟಾಗಿ ತಿಂತೀನಿ ನಾನು. ದೋಸೆ ಅಲ್ವಾ, ಅದರಲ್ಲಿ ಈಗ ಉದ್ದಿನಕಾಳು ಮತ್ತು ಕಡಲೆಕಾಳು ಎಲ್ಲ ಇರುತ್ತೆ ಅಲ್ಲ, ಆದರೆ ಅವಲಕ್ಕಿ ಎಲ್ಲ ಹಾಕಿರ್ತೀವಿ ಅಲ್ವಾ, ಅದರಿಂದ ಏನೂ ಹಾಕೋದಿಲ್ಲ. ಒಂದು ದೋಸೆ ತಿನ್ಬೋದು, ಇಲ್ಲ ನೀವು 2 ದೋಸೆ ತಿನ್ಬೋದು ಮಧ್ಯಾಹ್ನಕ್ಕೆ. ಹೀಗಿರುತ್ತೆ ನಾನು ಹೇಳೋದಿಷ್ಟೇ, ಮನೆ ಊಟನೇ ತಿಂದು ನಾವು ಸಣ್ಣ ಆಗ್ಬೋದು. ಯಾಕಂದರೆ ನಾವು ಅದು ಇದು ತಿನ್ನೋದಕ್ಕಿಂತ ಮನೆ ಊಟನೇ ತಿಂದ್ಕೊಂಡು ನಾವು ಯಾವುದೇ ಮಾತ್ರೆ ತೊಗೊಳ್ಳದೆ ಮತ್ತು ಯಾವುದೇ ಏನು ಇವಾಗೆಲ್ಲ ಬೇರೆ ಬೇರೆ ಪ್ರಾಡಕ್ಟ್ಗಳು ಬಂದಿದೆ ಏನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ಅದು ಏನು ಮಾಡ್ದಂಗೆ ನಾವು ಹಿಂಗೆ ಮನೆ ಊಟನೇ, ಅಂದರೆ ಮನೆ ಊಟ ಜಾಸ್ತಿ ತಿನ್ನೋ ಹಾಗಿಲ್ಲ, ಹೊಟ್ಟೆ ಫುಲ್ ಆಗೋವರೆಗೂ ತಿನ್ನೋ ಹಾಗಿಲ್ಲ. ಅದ್ರ ಬದಲಿಗೆ ನಾವು ಕಾಳುಗಳನ್ನ ತಿನ್ಬೋದು, ಹಾಗೆ ತರಕಾರಿ ಪಲ್ಯ ತಿನ್ಬೋದು. ಈ ಥರ ನಾವು ತಿಂದ್ಕೊಂಡು ನಾವು ಡಯಟನ್ನು ಮಾಡ್ಬೋದು. ಅದು ಮುಂದೆ ಶೇರ್ ಮಾಡ್ತಾ ಹೋಗ್ತೀನಿ ನಿಮಗೆ. ಇವಾಗ ನಾನು ಊಟ ಮುಗಿಸ್ಕೊಂಡು ಸೌತೆಕಾಯಿ ಊರಿಂದ ತೊಗೊಂಡು ಬಂದಿದ್ದಲ್ವ, ಇನ್ನೂ ಇದ್ದಾವೆ, ಇನ್ನೂ ಖಾಲಿ ಆಗಿಲ್ಲ. ಅವು ಖಾಲಿ ಆಗೋವರೆಗೂ ಡೈಲಿ ತಿನ್ನೋದು. ನಮ್ಮ ಕಡೆ ಬಿಳಿ ಸೌತೆಕಾಯಿ ಸಿಗೋದಿಲ್ಲ ಇಲ್ಲಿ. ಇದು ಅಲ್ಲಿ ಊರಿಂದ ಅಮ್ಮನ ಮನೆಯಿಂದ ತೊಗೊಂಡು ಬಂದಿದ್ದು, ಅರಸೀಕೆರೆಯಿಂದ ತೊಗೊಂಡು ಬಂದಿದ್ದು ಸೌತೆಕಾಯಿ. ಇಲ್ಲಿ ಗ್ರೀನ್ ಸೌತೆಕಾಯಿ ಸಿಗ್ತವೆ. ಇವಾಗ ನಾನಿಲ್ಲಿ ಸಂಜೆ ಒಂದು 5, 5:30 ಸುಮಾರಿಗೆ ನಾನಿಲ್ಲಿ ಏನಿದು ಸ್ಪಿಯರ್ಮಿಂಟ್ ಟೀನ ಮಾಡ್ಕೊಳ್ತಾ ಇದ್ದೀನಿ. ನಾವು ಗ್ರೀನ್ ಟೀ ಕುಡಿತೀವಿ ನೋಡಿ, ಹಾಗೇನೆ ಇದು ಕೂಡ ಗ್ರೀನ್ ಟೀನೇ, ಅಂದರೆ ಇದು ಸ್ಪಿಯರ್ಮಿಂಟ್ ಟೀ. ನಮಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ PCOD, PCOS ಇರೋರ್ಗಂತೂ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಇದರಿಂದ, ಸ್ಪಿಯರ್ಮಿಂಟ್ ಟೀ ಅಂತ. ನೀವು ಈ ಥರ ಸ್ಪಿಯರ್ಮಿಂಟ್ ಟೀ ಇಲ್ಲ ಅಂತಂದರೆ ನೀವು ಪುದೀನ ಬೇಕಾದ್ರೂ ನೀವು ಕುದಿಸ್ಕೊಂಡು ತೊಗೋಬೋದು. ಒಂದು ಸ್ವಲ್ಪ ಒಂದು 5-6 ದಳ ಪುದೀನ ಹಾಕ್ಕೊಂಡು ನೀವು ಕುದಿಸ್ಕೊಂಡು ನೀವು ಈ ಥರ ತೊಗೋಬೋದು. ನೋಡಿ, ಒಂದು 2-3 ನಿಮಿಷ ಈ ಥರ ಮುಚ್ಚಳ ಮುಚ್ಚಿ ಇವಾಗ ನಾನಿಲ್ಲಿ ಕುಡಿತಾ ಇದ್ದೀನಿ. ಇವಾಗ ನಾನು ಅದು ಸ್ಪೇರ್ಮಿಂಟಿನ ಕುಡ್ದಾದ್ಮೇಲೆ ನಾನಿಲ್ಲಿ ವಾಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಬಿಸಿನೇ ಇರಬೇಕು ಸ್ಪೇರ್ಮಿಂಟ್ ಟೀ, ತಣ್ಣಗಾಗಬಾರ್ದು. ನೀವು ಇದಕ್ಕೆ ನಿಂಬೆ ರಸ ಬೇಕಾದರೂ ಹಾಕಿ ಕುಡಿಬೋದು. ನಾನೇನು ನಿಂಬೆ ರಸ ಏನೂ ಹಾಕೋದಿಲ್ಲ, ನನಗೆ ಜೇನುತುಪ್ಪ ಏನು ಕೂಡ ಹಾಕೋದಿಲ್ಲ, ನನಗೆ ಅಭ್ಯಾಸ ಆಗಿದೆ, ಹಾಗೆ ಕುಡಿತೀನಿ.
ಇವಾಗ ನಾನಿಲ್ಲಿ ವಾಕ್ ಮಾಡ್ತಾಯಿದ್ದೀನಿ. ಪ್ರತಿದಿನ ನನ್ನ ರೂಟೀನ್ ಈ ಥರ ಇರುತ್ತೆ. ನಾನಿಲ್ಲಿ 6000 ಸ್ಟೆಪ್ಪನ್ನು ನಾನಿಲ್ಲಿ ಕೌಂಟ್ ಮಾಡ್ಕೊಳ್ತೀನಿ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ ನಾನು ಸ್ಟೆಪ್ ಕೌಂಟನ್ನು ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಎಲ್ಲೂ ವಾಕ್ ಹೋಗೋದಿಲ್ಲ, ಇಲ್ಲಿ ಮೇಲ್ಗಡೆನೇ ವಾಕ್ ಮಾಡ್ತೀನಿ. ಹಾಗೆ ಪಕ್ಕದಲ್ಲೂ ಕೂಡ ಜಾಗ ಇದೆ, ನಮ್ಮ ಮನೆ ಪಕ್ಕದಲ್ಲಿ ಜಾಗ ಇದೆ, ಅಲ್ಲಿ ವಾಕ್ ಮಾಡ್ತೀನಿ. ಬೆಳಗ್ಗೆ ಟಿಫನ್ ಆದಮೇಲೆ ಒಂದು ಸಲ ಮಾಡ್ತೀನಿ, ಇವಾಗ ಸಂಜೆ ಒಂದು ಸಲ ಮಾಡ್ತೀನಿ, ಮತ್ತು ರಾತ್ರಿ ಊಟ ಆದಮೇಲೆ ಒಂದು ಸಲ ಮಾಡ್ತೀನಿ. ಒಟ್ಟು ದಿನದಲ್ಲಿ 3 ಸಲ ಮಾಡ್ತೀನಿ. ಬೆಳಗ್ಗೆ ಟೈಮ್ ಆಗಿಲ್ಲ ಅಂತಂದರೆ ಸಂಜೆ ಮತ್ತು ರಾತ್ರಿ ಮಾಡ್ತೀನಿ. ಮಿನಿಮಮ್ ನಾನಿಲ್ಲಿ 6000 ಅಂತ ಗೋಲನ್ನು ಇಟ್ಕೊಂಡಿರೋದು. ಮಿನಿಮಮ್ 5000 ಅಂತಲೂ ಕಂಪ್ಲೀಟ್ ಮಾಡ್ತೀನಿ. ಹೀಗೆ ನೀವು ಪ್ರತಿದಿನ ಈ ಥರ 500 1000 500 1000 ಈ ಥರ ಹೆಚ್ಚಿಗೆ ಮಾಡ್ಕೊಳ್ತಾ ನೀವು ಹೇಳ್ತಾರೆ, ಅಂದರೆ ಡಾಕ್ಟರೆಲ್ಲ ಹೇಳ್ತಾರೆ ಒಂದು ದಿನಕ್ಕೆ 10,000 ಸ್ಟೆಪ್ಪನ್ನು ಹಾಕಬೇಕಂತ ಹೇಳ್ತಾರೆ. ನೋಡಿ, ಇವಾಗ ರಾತ್ರಿಗೆ ಸ್ವಲ್ಪ ಅನ್ನ ಇತ್ತು, ಸ್ವಲ್ಪ ಅನ್ನ ಮತ್ತು ಸೊಪ್ಪಿನ ಸಾರನ್ನು ತೊಗೊಂಡಿನಿ, ಹಾಗೆ ಸೌತೆಕಾಯಿನ ತೊಗೊಂಡಿದ್ದೀನಿ. ನಾಳೆ ಗ್ರಹಣ ಇದೆ ಅಲ್ಲ, ರೈಸ್ ಇಡಬಾರ್ದು, ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನೇನು ಮಾಡ್ಕೊಳ್ಳೋದು ಬೇಡ ಇವಾಗ ಅಂತ ಅಂದ್ಬಿಟ್ಟು ಸ್ವಲ್ಪ ಅನ್ನ ಹಾಗೆ ಸೊಪ್ಪಿನ ಸಾರನ್ನ ತೊಗೊಂಡಿನಿ. ಊಟ ಮಾಡಾದ್ಮೇಲೆ ಈಗ ನಾನಿಲ್ಲಿ ಮಜ್ಜಿಗೆನ ಕುಡಿತಾ ಇದ್ದೀನಿ. ಗ್ರಹಣ ಇರುವಾಗ ಇದು ಮೊಸರೆಲ್ಲ ಇಡಬಾರ್ದಲ್ವ, ಹಾಗಾಗಿ ಸ್ವಲ್ಪ ಮೊಸರಿತ್ತು, ಅದನ್ನು ಕೂಡ ನಾನು ಇಲ್ಲಿ ಮಜ್ಜಿಗೆ ಮಾಡಿಕೊಂಡು ಕುಡಿತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. Bye bye friends, thank you for watching. ನಮಸ್ಕಾರ.